ನಿಮಗೆ ಗಿರಣಿ ಏನು?
ಮೇಡಮ್, ಗಿರಣಿ ಅಂತ ಅಂದರೆ ಪರಿಶುದ್ಧವಾದ ಮಸಾಲ ಪದಾರ್ಥ ಮತ್ತು ಅಡುಗೆ ಎಣ್ಣೆ ಮತ್ತು ಎಲ್ಲ ಥರದ ಹಿಟ್ಟುಗಳ್ನ ಉತ್ತಮವಾದ ಗುಣಮಟ್ಟದ ಪದಾರ್ಥಗಳನ್ನು ಯಾವುದೇ ರಾಸಾಯನಿಕ ವಸ್ತುಗಳನ್ನ ಬಳಸದೆ ಒಂದು ತಯಾರು ಮಾಡಿ ಇದು ಅಡುಗೆ ಮನೆಗೆ ಅಂದರೆ ನಮ್ಮ ಗ್ರಾಹಕರಿಗೆ ಒದಗಿಸ್ಕೊಡುವಂಥ ಒಂದು ಜಾಗ ಮೇಡಮ್.
ಯಾವಾಗಿಂದ ಶುರು ಆಯಿತು?
ಜನವರಿ 18ನೇ ತಾರೀಕು 2023ನೇ ಇಸ್ವಿಲಿ ಶುರು ಆಯಿತು ಮೇಡಮ್.
ಈ ಕಾನ್ಸೆಪ್ಟ್ನ ಶುರು ಮಾಡಬೇಕು ಅಂತ ನಿಮಗೆ ಹೇಗನ್ನಿಸ್ತು?
ಈಗ ಮೊದಲು ನಾವು ನೋಡಿದಾಗೆ ಎಲ್ಲ ಕೂಡು ಕುಟುಂಬಗಳಿದ್ದವು. ಎಲ್ಲ ನಮ್ಮ ತಾಯಂದಿರು, ನಮ್ಮ ಅಜ್ಜಿ ಇದ್ದಿರು ಎಲ್ಲ ಸೇರಿಕೊಂಡು ಮಸಾಲೆ ಪದಾರ್ಥಗಳನ್ನು ರೆಡಿ ಮಾಡ್ತಾಯಿದ್ರು. ಆದರೆ ಈಗ ಯಾವ ಕೂಡು ಕುಟುಂಬಗಳಿಲ್ಲ. ಮತ್ತು ಎಲ್ಲ ಹೆಣ್ಮಕ್ಳುಗಳು ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಎಲ್ಲ ದುಡಿತಾ ಇದ್ದಾರೆ. ಮತ್ತು ಅವ್ರಿಗೆ ಮಸಾಲೆ ಪದಾರ್ಥಗಳು ತರಬೇಕು, ಹುರಿಬೇಕು, ಪುಡಿ ಮಾಡಬೇಕು. ಇದಕ್ಕೆ ಜನಕ್ಕೆ ಯಾರಿಗೂ ಟೈಮ್ ಸಾಲ್ತಾ ಇಲ್ಲ. ಹಂಗಾಗಿ ಏನಾಗ್ತಾ ಇದೆ, ಎಲ್ಲರೂ ಪಾಕೆಟ್ ಮೊರೆ ಹೋಗ್ತಾ ಇದ್ದಾರೆ. ಪಾಕೆಟ್ ಮೊರೆ ಹೋಗ್ತಾ ಇದ್ದಾರೆ. ಬೆಳಗ್ಗೆ ಎದ್ದರೆ ನ್ಯೂಸ್ ಚಾನಲ್ಲು, ಪೇಪರ್ನಲ್ಲಿ ನೋಡುತ್ತಲೇ ಇರ್ತೀವಿ. ಎಲ್ಲ ಮಸಾಲೆಗಳಲ್ಲಿ ತುಂಬ ಎಲ್ಲ ಮಸಾಲೆಗಳಲ್ಲಿ ಆ ಕೆಮಿಕಲ್ ಮಿಕ್ಸು, ಈ ಕೆಮಿಕಲ್ ಮಿಕ್ಸು ಅಂತ ಬರ್ತಾನೆ ಇರುತ್ತೆ. ಬೆಳಗ್ಗೆ ಎದ್ದರೆ ಎಲ್ಲ ಪೇಪರ್ ಇದ್ರೆ ಎಲ್ಲದರಲ್ಲೂ ಬರ್ತಾನೆ ಇದೆ. ಅದನ್ನೆಲ್ಲ ನೋಡ್ತಾ ಇದ್ದೋ. ಏನಾದ್ರು ಒಂದು ಒಳ್ಳೆಯ ರಾಸಾಯನಿಕ ವಸ್ತುಗಳನ್ನ ಬಳಸ್ದಲೇ ಜನಕ್ಕೆ ತುಂಬ ಒಳ್ಳೆಯ ಪದಾರ್ಥಗಳನ್ನ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದು ಶುರು ಮಾಡ್ದೆ ಮೇಡಮ್. ಈಗ ಅವರದ್ದೇ ಆದ ಒಂದು ಸಂಪ್ರದಾಯವಾದ ಒಂದು ರುಚಿ ಇರುತ್ತೆ. ಹೇಗೆ ಅಂತ ಅಂದರೆ ಅವರ ತಾಯಿ, ಅವರ ಅಜ್ಜಿ, ಅವರ ಈ ಥರ ಮುತ್ತಜ್ಜಿ, ಈ ಥರ ಅವರು ಅವ್ರದ್ದೇ ಆದ ಒಂದು ರುಚಿ ಬಂದಿರುತ್ತೆ. ಯಾವುದೇ ಯಾವುದೇ ಮನೆಗೆ ಹೋದರೂ ಕೂಡ ಅದು ಒಂದೊಂದು ಮನೆಗೂ ಒಂದೊಂದು ಥರ ಸಾಂಬಾರುಗಳು ಒಂದೊಂದು ರುಚಿ ಇರುತ್ತೆ. ಈ ಕಾರಣ ಏನು ಅಂತಂದರೆ ಅವ್ರು ಬಳಸೋವಂಥ ಇದು ಅಂದರೆ ಬಳಸೋವಂಥ ಪದಾರ್ಥಗಳು ಯಾವಾಗೆ ಡಿಫ್ರೆಂಟ್ ಬರುತ್ತೆ ಅಂತ ಅಂದರೆ, ಒಬ್ಬೊಬ್ಬರು ಸಾಂಬಾರು ಪುಡಿಗೆ 5ರಿಂದ 6 ಐಟಮ್ ಉಪಯೋಗಿಸ್ತಾರೆ, ಕೆಲವೊಬ್ಬರು 25 ಐಟಮ್ ಉಪಯೋಗಿಸ್ತಾರೆ. ಈ ಥರ ಅವ್ರವ್ರ ಮನೆಗೆ ತಕ್ಕನಾಗೆ ಒಂದು ರುಚಿ ಇದಿರುತ್ತೆ. ಅದನ್ನು ನಾವು ಯಾವುದೇ ಆದ ಪ್ಯಾಕೆಟ್ ಮಸಾಲದಲ್ಲಿ ನಾವು ಪಡೆಯೋದಕ್ಕಾಗಲ್ಲ. ಮೊದಲು ಆದರೆ ತಾತ ಮೊದಲಾದರೆ ಎಲ್ಲ ಹೆಣ್ಮಕ್ಳುಗಳು ಜಾಸ್ತಿ ಮನೆಯಲ್ಲೇ ಇರ್ತಿದ್ದರು, ಅವರೆಲ್ಲ ಮಸಾಲ ಪದಾರ್ಥಗಳನ್ನ ಮಾಡ್ತಾಯಿದ್ರು. ಈಗ ಎಲ್ಲರೂ ಹೆಣ್ಮಕ್ಳುಗಳು ಎಲ್ಲ ದುಡಿಯೋಕ್ಕೆ ಹೋಗೋದ್ರಿಂದ ಎಲ್ಲರಿಗೂ ಟೈಮ್ ಇದಿದೆ. ಮತ್ತು ಎಲ್ಲ ಅದನ್ನು ಮಸಾಲ ಮಾಡಬೇಕು ಅಂತ ಅಂದರೆ ಅದು ತುಂಬ ಈಸಿಯಾದ ಕೆಲಸ ಅಲ್ಲ. ಯಾಕಂದರೆ ಒಂದಿನ ಐಟಮ್ ಎಲ್ಲ ತರಬೇಕು, ಅದನ್ನೆಲ್ಲ ಚೆನ್ನಾಗಿ ಒಣಗಿಸ್ಬೇಕು, ಅದನ್ನೆಲ್ಲ ಹುರಿದು ಆಮೇಲೆ ಪುಡಿ ಮಾಡಬೇಕು. ಇದು ತುಂಬ ಲಾಂಗ್ ಪ್ರೋಸೆಸ್ ಇದು. ಇದನ್ನು ಗಿರಣಿ ಶಾಪಲ್ಲಿ ಇದನ್ನು ಎಲ್ಲ ಪ್ರೋಸೆಸ್ನ ನಾವು ಒಂದೇ ಕಡೆ ಮಾಡ್ತೀವಿ. ಎಲ್ಲ ಒಳ್ಳೆ ತುಂಬ ಪರಿಶುದ್ಧವಾದ ಐಟಮ್ಗಳನ್ನ ತರ್ತೀವಿ. ತಂದು ಅದನ್ನು ಎಲ್ಲ ಮಾಯ್ಶ್ಚರೆಲ್ಲ ಚೆಕ್ ಮಾಡಿ ಅದನ್ನು ಹುರಿದು ಮಡಗಿರ್ತೀವಿ. ಕಸ್ಟಮರ್ ಬಂದು ಹೇಳಿದ್ರೆ ಅಷ್ಟಷ್ಟೇ ಕ್ವಾಂಟಿಟಿ ಐಟಮ್ ತೊಗೊಂಡು ಅವ್ರ ಕಣ್ಣೆದುರಿಗೆ ಮತ್ತೆ ಹುರಿದು ನಾವು ಪುಡಿ ಮಾಡಿ ಒಂದು 45 ಮಿನಿಟ್ಸಿಂದ 1 ಅವರಲ್ಲಿ ಅವ್ರಿಗೆ ರೆಸಿಪಿಗಳನ್ನ ರೆಡಿ ಮಾಡಿಕೊಡ್ತೀವಿ. ಈ ಥರದ್ದು ಕಾನ್ಸೆಪ್ಟಲ್ಲಿ ನಾವು ಓಪನ್ ಇದು ಮಾಡಿದ್ದೀವಿ. ಅಂದರೆ ಈಗ ಇಲ್ಲಿ ಹೇಗಿರುತ್ತೆ ಅಂತ ಅಂದರೆ, ಅವರು ಎಲ್ಲನೂ ಸೀತ್ರು, ಎಲ್ಲನೂ ಕಣ್ಮುಂದೆ ನೋಡ್ಬೋದು. ನಾವು ತಗೊಳ್ಳೋ ಪದಾರ್ಥನೂ ಅವ್ರ ಕಣ್ಮುಂದೆ ನೋಡ್ಬೋದು. ನಾವು ಒಳಗಡೆ ಏನು ಕೆಲಸ ಮಾಡ್ತೀವಿ ಅನ್ನೋದನ್ನ ಅವರು ಇದು ಮಾಡ್ಬೋದು, ಅದು ಯಾವ ಥರ ತಯಾರು ಮಾಡ್ತೀವಿ ಅನ್ನೋದನ್ನ ಅವರು ನೋಡ್ಬೋದು. ಯಾವುದೇ ಆದ ಕೆಮಿಕಲ್ಲು, ಯಾವುದೇ ಆದ ರಾಸಾಯನಿಕ ಪದಾರ್ಥಗಳು, ಪ್ರಿಸರ್ವೇಟಿವ್ಸು ಯಾವುದನ್ನು ನಾವು ಉಪಯೋಗಿಸಲ್ಲ. ಯಾಕಂದರೆ ಎಲ್ಲ ಕಣ್ಮುಂದೆನೇ ನಡೆಯುತ್ತೆ. ಒಂದು ನಂಬಿಕೆಯಾದ ಒಂದು ಆರೋಗ್ಯವಾದಂಥ ಒಂದು ಫುಡ್ಗೆ ಇದು ನಂಬಿಕೆಯಾದ ಜಾಗ. ಪರಿಶುದ್ಧವಾದ ಇದು ಮಸಾಲ ಪದಾರ್ಥಗಳು ಅಷ್ಟೇ ಅಲ್ಲ, ಇದು ಅಷ್ಟೇ. ಯಾವ್ದೇಳಿ ಅಡುಗೆ ಎಣ್ಣೆಗಳು ಯಾವ ಥರ ಅಂತಂದರೆ ಎಲ್ಲ ಅಡುಗೆ ಎಣ್ಣೆಗಳನ್ನ ನಾವು ಇಲ್ಲೇ ತಯಾರು ಮಾಡ್ತೀವಿ. ಅದು ಕೂಡ ಅಷ್ಟೇ, ಸೀಡ್ಸಿಂದ ಹಿಡಿದು ಪ್ರತಿಯೊಂದೊಂದು ನೋಡ್ಬೋದು. ಬೀನ್ಸಲ್ಲಿ ನಾವು ಇದನ್ನು ಸೀಡ್ಸ್ಗಳು ಇಟ್ಟಿರ್ತೀವಿ, ಅದನ್ನೇ ಹಾಕಿ ಕಣ್ಣೆದುರಿಗೆ ತಯಾರು ಮಾಡಿ ಕಸ್ಟಮರ್ಗೆ ಕೊಡ್ತಾಯಿದ್ದೀವಿ. ಅದು ಅಷ್ಟೇ. ಮತ್ತು ಎಲ್ಲ ಥರದ ಹೆಲ್ತ್ ಮಿಕ್ಸ್ಗಳು, ಮತ್ತು ಅವರು ಏನೇನು ಹೇಳ್ತಾರೆ ಹೆಲ್ತ್ ಮಿಕ್ಸ್ಗೆ, ಯಾವ ಒಬ್ಬೊಬ್ಬ ಏನೇನೋ ಸಿರಿಧಾನ್ಯಗಳು ಹಾಕ್ತಾರಾ, ಇಲ್ಲ ಡ್ರೈ ಫ್ರೂಟ್ಸ್ ಹಾಕ್ತಾರಾ, ಈ ಥರ ಏನು ಪದಾರ್ಥಗಳು ಹಾಕ್ತಾರೆ ಅದನ್ನು ಬಂದು ಇಲ್ಲಿ ಹೇಳಿದ್ರೆ ಸಾಕು, ನಾವು ಅದನ್ನೇ ತೊಗೊಂಡು ಕ್ಲೀನಾಗಿ ಹುರಿದು ಅವ್ರ ಕಣ್ಣೆದುರಿಗೆ ಹುರಿದು ಎಲ್ಲ ಪುಡಿ ಮಾಡಿಕೊಡ್ತೀವಿ. ಹಾಗಾಗಿ ಈ ಗಿರಣಿ ಅಂತ ಅಂದರೆ ಒಂದು ಅವರ ಒಂದು ಮನೆಯ ಮತ್ತು ಒಂದು ಕುಟುಂಬದ ಆರೋಗ್ಯವನ್ನು ಕಾಪಾಡುವಂಥ ಒಂದು ಜಾಗ ಅಂದ್ರೂ ತಪ್ಪಾಗಲ್ಲ. ಯಾಕಂದರೆ ಇದು ಕಾನ್ಸೆಪ್ಟ್ ಬಂದು ನಾವು ಆಲ್ ಓವರ್ ಇಂಡಿಯಾದಲ್ಲಿ ಯಾರೂ ಇದು ಮಾಡಿಲ್ಲ. ಇದನ್ನು ತುಂಬ ಯೋಚನೆ ಮಾಡಿ ತುಂಬ ಇದೇ ಥರ ಜನಕ್ಕೆ ಒಂದು ಒಂದು ಒಳ್ಳೆ ಕಾನ್ಸೆಪ್ಟ್ ಕೊಡಬೇಕು ಅಂತ ನಾವು ಗಿರಣಿಯಿಂದ ಕೊಟ್ಟಿದ್ದೀವಿ. ಎಲ್ಲರೂ ಇದನ್ನು ಉಪಯೋಗಿಸ್ಕೊಳ್ಳಿ, ಬನ್ನಿ ಗಿರಣಿ ಶಾಪ್ಗೆ ಬಂದು, ಇಲ್ಲ ಆನ್ಲೈನಲ್ಲಾದರೂ ಆರ್ಡ್ರ್ ಮಾಡಿ, ಇಲ್ಲ ಶಾಪ್ಗಳಿಗೆ ವಿಸಿಟ್ ಮಾಡಿ ಇದು ಮಾಡಿ.
ಆನ್ಲೈನ್ ಸರ್ವಿಸಸ್ ಬಗ್ಗೆ ಒಂದಿಷ್ಟು ಮಾಹಿತಿ.
ಗಿರಣಿಯನ್ನು ನಮ್ಮದೇ ಆದ ಒಂದು ಆ್ಯಪ್ ಇದೆ, ಅದು ಆಲ್ ಓವರ್ ಇದು ಇಂಡಿಯಾದಲ್ಲಿ ಯಾರು ಬೇಕಾದ್ರೂ ಬುಕ್ ಮಾಡ್ಬೋದು. ತುಂಬ ಅದು ಫ್ರೆಂಡ್ಲಿ ಆಗಿದೆ. ಈಗ ಧನಿಯಾ ಎಷ್ಟು ಹಾಕಬೇಕು, ಮೆಣಸಿನ್ಕಾಯಿ ಎಷ್ಟು ಹಾಕಬೇಕು, ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಚಟ್ನಿ ಪುಡಿನೇ ಯಾವುದೇ ರೆಸಿಪಿನೇ ಆಗಲಿ ಅದರಲ್ಲಿ ಈಸಿಯಾಗಿ ಕಾರ್ಟಲ್ಲಿ ಹಾಕ್ಬೋದು. ನಮಗೆ ಅದು ಇದು ಬರುತ್ತೆ, ನಾವು ರೆಡಿ ಮಾಡಿ ಅದನ್ನು ಕಳಿಸ್ಕೊಡ್ತೀವಿ. ಏನಂದರೆ ಬೆಂಗಳೂರಿನಲ್ಲಿ 1000 ಮೇಲಾದರೆ ನಾವು ಅದನ್ನು ಫ್ರೀಯಾಗಿ ಡೆಲಿವರಿ ಮಾಡ್ತಾಯಿದ್ದೀವಿ. ಬೇರೆ ಬೇರೆ ಹೊರಗಡೆಯಿಂದ ಬರೋದಕ್ಕೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ಆ ಕೊರಿಯರ್ ಚಾರ್ಜು ಎಕ್ಸ್ಟ್ರಾ ಆಗುತ್ತೆ. ಅದೆಲ್ಲ ಇದರಲ್ಲೇ ಬರುತ್ತೆ, ಆ್ಯಪ್ನಲ್ಲೇ ಇದೆ ಬರುತ್ತೆ. ಒಟ್ಟಿನ ಎಲ್ಲ ಕಡೆಯೂ ನಮ್ಮ ಸರ್ವಿಸ್ ಇದೆ, ಆಲ್ ಓವರ್ ಇಂಡಿಯಾದಲ್ಲೇ ಎಲ್ಲ ಕಡೆಯೂ ಸರ್ವಿಸ್ ಇದೆ. ಎಲ್ಲ ಕೊರಿಯರ್ ಮುಖಾಂತರ ಎಲ್ಲ ಕಡೆಯೂ ಕಳಿಸ್ಕೊಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ನಾವೇ ನಮ್ಮ ಸ್ವಂತ ಹುಡುಗರ ಸ್ಟಾಫೇ ತೊಗೊಂಡೋಗಿ ಕೊಡ್ತಾರೆ.